ಮಾಡ್ನಿ ಬಾಳ ಆಗೇತ್ ನಿಂದ. ಹೆಂಗಾದ್ರು ಇವತ್ ನಮ್ಮಪ್ಪ ಬರಾಕತ್ತಾನ, ಆಮೇಲೆ ಐತ್ ನಿಂದ ಅವ್ನ್ ಬಂದ್ಮೇಲ್.
ಎಷ್ಟರ ತಿಂಡಿರ್ಬೇಕಿಕ್ಕಿದ ಅಲ್ಲ, ಮುಂಜಾನೆ ಒಂದು ತಾಸು ಸಂಜೆಗೆ ಒಂದು ತಾಸು ಜಗಳ ತೆಗಿಲಾರ್ದ ನಿರ್ವಾಣ ಇಲ್ಲಿಕ್ಕಿ ಸಾಕು ಸಾಕು ಮಾಡ್ಯಾಳ. ಅವ್ರು ಹಿಡಿದು ಗಾಮ್ಗೆ ಗಜ್ಜು ಹಾಕ್ಬೇಕತ್ತನ ಕರೆ, ಗಜ್ಜು ಹಾಕಿನ ಗಜ್ಜು ಹಾಕೋದು ಎಲ್ಲಿ ಇರ್ತೈತೇನೋ. ಅವ ಬರ್ತಾನ ಇವ್ರಪ್ಪ ಜಿಟ್ಟೆ ಅಂತ ಅವ್ನು ಜಿಗದಾಡ್ಕೋತ, ಬಡದೇನು ಬಡದೇನು ಇನ್ನ ಬಡದಿರಂಗಿಲ್ಲ, ಮಗಳಿಗೆ ಯಾವ ನಮೂನಿ ಬಡದೆ ಅಂತ ಕೇಳ್ತಾನ ಅವ. ಆಟ ಚ ಆಟ ಐತಿ ಕುಂದ್ರ ಮಗಳ. ಒಂದು ತಾಸು ನೋಡ್ತಾನ, ತಾಸ್ನ್ಯಾಗ ಎದ್ದು ಹೋಗಿ ಮನೆ ಕೆಲಸ ಚಾಲು ಮಾಡ್ದೆ ಸುಮ್ಮಿರ್ತಾನ. ಎಲ್ಲಂದಿ ಐತಿ ಮಗಳನ್ನ ಅಲ್ಲಿ ಇವತ್ತು ಏನಾಕೈತಿ ಹೆಚ್ಚಿನ ಹೆಂಡತಿ ಗಂಟು ಬಿದ್ದಾಳಿಕೆ ನನಗೆ.
ಏನದ್ ಗುನು ಗುನು ಬಾಯಾಗ ಸ್ವಲ್ಪ ಕೆಳ್ಸಂಗಾರ ಜೋರ್ಗೆ ಮಾತಾಡ.
ಏನು ಗುನು ಗುನು ಅಲ್ಲಕ್ ನಿನಗೇನು ಭಯ ಆಕತ್ತಿಲ್ಲ ಅಣ್ಣ? ಸಿಟ್ಟಿಗೇರಿದ್ರು ಚಂದ ಕಾಣ್ತಿಲ್ಲ, ಅದಕ್ಕೆ ನೀನು ವರ್ಣನ ಮಾಡ್ಲತ್ತನ. ಸಣ್ಣ ಸಣ್ಣ ಮಾತಿಗೆ ಯಾಕೆ ಸಿಟ್ಟಿಗೆ ಬರ್ತೀಯ ಶಿಲ್ಪ ನೀ? ತಿಳಿಯಂಗಿಲ್ಲ ಅಲ್ಲ, ಹೊರಗಿನವ್ರು ಯಾರೇ ಅಂದು ಬಂದು ಏನ್ರಿ ಅಂದಿರ್ತಾರ, ನಾನು ನಿನ್ನ ಗಂಡ ಒಂದು ಏನ್ರಿ ಅಂದ್ರೆ ದಕ್ಕಿಸ್ಕೊಳ್ಳೋದಾಗುದಿಲ್ಲ ನಿನಗೆ. ಒಳಗೊಮ್ಮೆ ಜಿಗ ಜಿಗದ ಮ್ಯಾಲ ಕುಂದಿರ್ತಿ ಏನ್ರಿ ಅತ್ತ ನನ್ನ ಮುಕ್ಕತ್ತೇಳಿ ಅಲ್ಲೇ ಸುಮ್ ಬಿದ್ದಿರ್ತನ ನಾ ಬಾಯಿ ಮುಚ್ಕೊಂಡು, ಮತ್ತೊಬ್ರ ಸಹಿತ ಹೇಳಂಗಿಲ್ಲ. ನಿನ್ನ ಬರೀ ದಾಟಿ ಹೋದ್ರೆ ಬಾಜು ಮನೆಯವ್ರಿಗೆ ಹೇಳ್ತಿ, ಮಕ್ಕೊಂಡ್ರೆ ದಾಟಿ ಹೋಕಾನಂತ ಹೇಳಿ ಎಬ್ಬಸ್ಬಾರ್ದು ನಿದ್ದಿಗೆ ಅಂತೇಳಿ ಅಂತೇಳಿ ಬಿಟ್ಟು ಹೋಗಿತ್ತಪ್ಪ ನಮ್ದು. ಸಣ್ಣ ಸಣ್ಣ ಮಾತಿಗೆ ಮಾರಿ ನಮೂನಿ ಮಾಡ್ಕೊಂತ ಕುಂದಿರ್ತಿ, ಇದೇನು ಚಂದ ಕಾಣೋದಿಲ್ಲ ತಗೋ ನನಗೆ.
ಆ ದಾಟ್ ಹೋಗ ಬದ್ಲಿ ಎಬಿಸ್ ಹೋಗ್ಬೇಕ, ಮತ್ ದಾಟ್ ಹೋದ್ರ ಮಂದಿಗ್ ಹೇಳ್ತಾಳಂತಿ. ಎಬಿಸ್ ಹೋಗಾಕ ನಿನ್ಗೇನ್ ದಾಡೆ?
ಏ ಸ್ವಾದಗೇಡಿ ನಿದ್ದೆ ಹತ್ತ ಅಂತೇಳಿ ಬಿಟ್ಟು ಹೋಗಿರ್ತಾನ, ಬಿಟ್ಟಿದ್ದ ತಪ್ಪನ. ನಾನು ಬಂದು ಅಲ್ಲೇ ಮಕ್ಕೊಂಡ್ರೆ ಚಂದ ಕಾಣ್ತಿತ್ತೇನೋ ನಿನಗೆ. ದಾಟಿ ಹೋಗ್ಯಾನತ್ತ ದಾಟಿ ಇರ್ಲಿ ಮಕ್ಕಳೇ ದಂದಿರ್ತಾಳತ್ತ ಬಿಟ್ರೆ ನನ್ನ ಮ್ಯಾಗ ಹಾರಾಡ್ತೆ.
ಎಲ್ಲಾ ಗೊತ್ತಾತಾಳ ನನಗ, ಎಲ್ಲಾ ಗೊತ್ತಾಗಿ ಅಪ್ಪ ಫೋನ್ ಹಚ್ಚ ಕರ್ಸಾತಾನಿ.
ಹಾ, ನಿಮ್ಮ ಅಪ್ಪನ ಕರ್ಸಾತೆ? ಕರ್ಸ್ ಕರ್ಸ, ಅಮಾರೇ ಬಂದು ಏನು ಮಾಡವ ನಾನು? ನೆತ್ಯಾಗ ಮೂರು ಕೂದಲಿಲ್ಲ, ಅಪ್ಪನ ಕರ್ಸ್ತಾಳತ್ತ ಅಪ್ಪನ. ಅಲ್ಲ ಅವ ಒಬ್ಬ ಬಂದು ನಾನು ಏನು ಮಾಡವ ನಾನು ಹೇಳ ನೋಡೋಣ.
ಅವ ಒಬ್ನ ಯಾಕ್ ಬರ್ತಾನ? ಅವನ್ ಸಂಗಟ ನಮ್ ತಂಗಿನೂ ಬರಾಕತ್ತಾಳ.
ಆ ಇವ್ರ ತಂಗಿ ಬರತ್ತಾಳ? ಏ ಅವನು ಮೊದಲ ಹೇಳಿದ್ದೆ ಅಂದ್ರೆ ನಿನ್ನ ಕೂಡ ನಾ ಯಾಕೆ ಜಗಳ ತೆಗಿತಿದ್ನೆ? ನಿಮ್ಮ ತಂಗಿ ಬರ್ಲತ್ತಾಳ?
ಹಾ.
ಒಂದು ಕೆಲಸ ಮಾಡಿ ಹಂಗಾರ, ಇದು ಮಾರಿ ಗಂಟು ಹಾಕಿದ್ದ ತೆಗಿ, ತೆಗದ ಒಂದು ಸ್ವಲ್ಪ ಏನ್ರೆ ಮಾಡೋರಿಗೆ ಬಿಸಿ ಬಿಸಿದ ಹೋಗಿ ಒಂದು ಕಿಲೋ ಚಿಕನ್ ತೊಗೊಂಬರ್ತಾನ.
ಆ ಚಿಕನ್ ತಗೊಂಡ್ ಬರ್ತಿ? ಒಂದ್ ವಾರ ಆತ್ ನೀನು ಚಿಕನ್ ತಗೊಂಡ್ ಬಾ ಚಿಕನ್ ತಗೊಂಬಾ ಅಂತಂದ್ ಹೇಳಾಕತ್ತ ರೊಕ್ಕಿಲ್ಲ ರೊಕ್ಕಿಲ್ಲ ಅಂದಿ. ಈಗ ಯಾಕ ನಮ್ ತಂಗಿ ಬರಾನ ಚಿಕನ್ ತಗೊಂಬರತೇನ? ಚಿಕನ್ ತರ್ತಾನ ನನ್ ಚಿಕನ್. ಏ ನನ್ ಸಂಬಂಧ ಚಿಕನ್ ತಗೊಂಬರತ, ಏ ನನ್ ತಂಗಿ ಸಂಬಂಧ ತಗೊಂಡ್ ಬರಾಕತ್ತ?
ಏ ಹುಚ್ಚಿ, ನಿನ್ನ ಸಂಬಂಧ ಅಲ್ಲ, ನಿಮ್ಮ ತಂಗಿ ಸಂಬಂಧ ಅಲ್ಲ, ನಿಮ್ಮ ಅಪ್ಪನ ಸಂಬಂಧ ತರ್ಬೇಕಂತ ಮಾಡೀನಿ ನಾ. ಯಾಕ ನಿಮ್ಮ ಅಪ್ಪನ ಮ್ಯಾಗ ನಾನು ಜೀವಿಲ್ಲ ತಿಳ್ಕೊಂಡು? ನಿಮ್ಮ ತಂಗಿರೇ ಮನೆಗೆ ಬರಲಿ ಅನಕ ಐತಿ ಮಗಳ.
ಆ ನೀ ಏನ್ ಚಿಕನ್ ಪಕ್ಕನ್ ಏನು ತರೋದ್ ಬೇಕಾಗಿಲ್ಲ ಹೇಳ. ನನಗ ಅಡ್ಗಿ ಮಾಡಾಕು ನಿಗಂಗಿಲ್ಲ. ನಮ್ಮ ಅಪ್ಪ ಬಂದ ನಮ್ಮ ಅಪ್ಪ ನಿಮ್ ಬೇಡ ಹೋಕ್ಕೇನ್ ನಾನು.
ಏನೋ ನಿನ್ನ ಅವನು ಅಡಿಗೆ ಮಾಡಂಗಿಲ್ಲತೆ.
ಹ, ನಿಮ್ಮಪ್ಪನ ಸಂಬಂಧ ನಿಮ್ಮಪ್ಪ ಬರ್ತಾನ, ನಾ ಯಾಕೆ ಉಪವಾಸ ಕುಂದ್ರಲಿ? ಅವ ಹೆಂಗ ಬಂದಿರ್ತಾನ ಹಂಗ ಕಳ್ಸತ್ತನ. ಅವ ಬರುತ್ತಾನ, ಹೋಗಿ ಹೋಟೆಲ್ನಾಗ ಎಲ್ರ ಹೊಟ್ಟೆ ತುಂಬ ನಾಷ್ಟ ಮಾಡಿ ಬರ್ತಾನ. ಕುಂದ್ರ ಮಗಳ ಉಪವಾಸ ಇಲ್ಲೇ.
ಹೋಟೆಲ್ಕ್ ಹೋಗ್ತಾರಂತ ಹೋಟೆಲ್ಕ. ಯಾಕ ನನ್ನೊಂದ್ ಮಾತ್ ಕರ್ದಿದ್ರೆ ಏನ್ ಬಾಯಾಗ ಹುಳ ಬೀಳ್ತಿದ್ವ ಇವಂಗ?
ಅಲ್ಲ ತಂಗಿ, ಈ ಮಗಂದು ಎಟ್ಟರೆ ಒಟ್ಟು ತಿಂಡಿರ್ಬೇಕು, ಬರೇ ಕಿರಿಕಿರಿ ಹಸ್ತಾನ ದಿನ. ಹೊತ್ತು ಹೊಂಟ್ ಹೊತ್ತು ಮುಳುಗಿದ್ರೆ ಒಟ್ಟು ಕಿರಿಕಿರಿ ಕಿರಿಕಿರಿ ಕಿರಿಕಿರಿ. ಎಟ್ಟರೆ ತಾಳ್ಕೋಬೇಕು ನನ್ನ ಮಗಳು. ಇವನ್ ಕೈಯಾಗ ಸಿಕ್ಕ ನನ್ನ ಮಗಳು ಒದ್ದೆಲ್ಲ ಹತ್ತಾಳವ. ಆಕೆ ತಡೆದಿದ್ದ ಗಟ್ಟಿ ತಂಗಿ, ಒಟ್ಟು ಸಾಕ್ ಸಾಕಾಗಿ ಹೋಗಿತಿವ ನನಗೆ ಒಟ್ಟ.
ಹಂಗೇನಿಲ್ಲಳಪ್ಪ, ಮಾಮ ಏನ್ ಹಂಗಿಲ್, ಚಲೋ ಅದಾನು.
ಆ, ಏನ್ ಹೇಳ್ತೀವ, ಎಟ್ ಕೆಟ್ಟ ಅಡ್ಮುಟ್ಟದಾನು ಟಗರದಲ್ಲಿ ತಗೊಂಡ ಬರೀ ಕಿರಿ ಕಿರಿ ಕಿರಿ. ಹೊತ್ತು ಹೊಂಟ್ ಹೊತ್ತು ಮುಳುಗಿತಂದ್ರ ಒಟ್ಟು ಜೀವ ತಿನ್ನೋದು ಜೀವ ತಿನ್ನೋದು. ಸಾಕ್ ಸಾಕಾಗಿ ಹೋಗೈತಿ ತಂಗಿ ನನಗ. ತಂಗಿ ನೋಡಕ್ ಹಂಗ ಅದಾನ ಕರೆ, ಭಾಳ ಕೆಟ್ಟ ಅನಾಹುತ ಅದಾನವ, ಭಾಳ ಕಿರಿಕಿರಿ ಅದಾನ. ಅಲ್ಲ, ನಿಮ್ಮ ಮಕ್ಕನ ಕಿರಿಕಿರಿ ನನಗೆ ತಡ್ಕೊಳ್ಳೋ ಆಗ್ಬಾರ್ದು, ಆದ್ರ ಆ ಹುಡುಗಿ ಅವನ ಕಿರಿಕಿರಿ ತಡ್ಕೊಂಡೈತ್ಲೆ, ಭಾಳ ವಜ್ಜಿ ನೋಡುವ ಇದು.
ನನಗೇನ್ ಹಂಗ ಕಿರಿಕಿರಿ ಅನ್ಸೋತಪ್ಪ ಮಾವಂದ್ ಒಟ್ಟ.
ನಿನಗೆ ಹೆಂಗ ಅನಸ್ತೈತಿವ? ಮಾಡ್ಕೊಂಡೈಕೆ ಅಕ್ಕಿ ಏನು ನೀ ಮಾಡ್ಕೊಂಡಿಯ? ನೀ ಮಾಡ್ಕೊಂಡ್ರೆ ಗೊತ್ತಾಕೈತಿ ನಿನಗ ಅವನ ಬಡತ ಹೆಂಗೈತೆ ಅನ್ನೋದು. ನಡಿ ಹೋಗೋಣ. ಏನಾಕೈತಿ ಅಲ್ಲಿ, ಆ ಮಗಂದು ಭಾಳ ಆಗೈತಿ ಇವತ್ತು, ಸಾಕು ಸಾಕಾಗಿ ಹೋಗೈತಿ.
ಯಪ್ಪ, ಕುಡೋ ಮುಂದ ಒಂದ್ ಸ್ವಲ್ಪ ವಿಚಾರ ಮಾಡಿ ಕುಡ್ಬೇಕು ಇಲ್ ನೀ ಕೊಟ್ಟ ಮ್ಯಾಲ ಹಿಂಗ್ಯಾಂಗ ವಿಚಾರ ಮಾಡ್ತಿ?
ನಾ ಎಲ್ಲ ರಗಡ್ ವಿಚಾರ ಮಾಡಿನವ, ಹಂಗ ವಿಚಾರ ಮಾಡಿನ ತಿಳ್ಕೊಬೇಡ. ನೋಡಕ್ ಬಂದಾಗ ಭಾಳ ಸಂಬೈತಿದ್ವ ಹುಡುಗ. ಹುಡುಗ ನೋಡಿದ್ರೆ ಬಟ್ ಆಕಳ ಮಾರಿ ಆಕಳ ಮಾರಿಗತೆ ಇತ್ತು ಕರೆ. ಪುರುಸಾಲ ಇತ್ತಿತ್ಲಾಗೆ ನೋಡುವ ಈ ನಮೂನಿ ಮಾಡ್ಲ ಹತ್ಯಾನು. ಆದ್ರೂ ತಂಗಿ ಈಗ ಯಾರನ್ನೂ ನಂಬಾರ್ದಳವ. ಮೊದಲು ಬೇರೆ ಇರ್ತಾರ, ಹಿಂದಾಗಡಿಸಿ ಬೇರೆ ಹಾಕಾರ. ಈಗ ಹೋಗುತನ ನೋಡುವ, ನಿಮ್ಮ ಅಕ್ಕನ ಮಾರಿ ಈ ಅಳತಿ ಆಗಿ ಕೂತಿರ್ತೈತಿ ನೋಡುವ.
ಹೋಗ್ಲಿ ಬಿಡಪ್ಪ, ಅಲ್ಲೇರ ಸುದ್ದಿದ್ದಳಕಿ ಅಲ್ಲಿ ಹಿಂಗ ಮಾರಿಸಿ ಬುಸ್ಕೊಂಡ್ ಕುಂಡಿರ್ತಿದ್ಲು.
ಅಂದ್ರು ಹೇಳಬೇಡ ತಂಗಿ ನೀ. ಹ್ಮ್ ನಾ ಹೇಳಿಲ್ಲ ತಂಗಿ, ಸಿಟ್ಟಿಗೇರ್ಯಾಳ ನೋಡಿ ಶಿಲ್ಪ, ಅದಕ್ಕೆ ಹೇಳ್ತೇನೆ ನಾ. ಹ್ಮ್. ಆ ನಮ್ಮನೇನ ಅದಾನವ. ಯಾಕವಾ ತಂಗಿ, ಮತ್ತೇನ ಮಾಡಿ ಹೋದಂಗ ಕಾಣ್ತಾನಲ್ಲ ಅವ.
ಅವೆಂತ ಬಿಟ್ಟಾನಪ್ಪ, ಎಂತ ಈ ಮನಿ ಕೊಟ್ಟಿಲ್ಲ ಅಂದಲಿಂದ ಮಾಡ್ಕೋದನ ಅದಾನವ.
ಏನಿವ ಅದ?
ಜಗಳ.
ಮತ್ ಹಂಗ ನೀವ ಕುರ್ಸಾಲೆ ಸಾಕ್ ಸಾಕಲ್ವ, ನನಗೂ ಸಾಕ್ ಸಾಕ್ ಹೋಗೈತೆ ತಂಗಿ. ನನ್ನ ಕೂಸಿನ ಮಾರಿ ನೋಡು, ಮೊದಲ ಕುಡುದ್ ಮುಂದ ಎಷ್ಟ್ ಚಂದ ಗುಂಡಕ ಇತ್ತು, ಹೆಂಗ್ ಮಾರಿ ಹೋಗದ ನೋಡು ಕುರ್ಸಾಲೆ. ನೋಡುವ, ನಾ ಹೇಳಿನಿಲ್ಲ, ಈ ನಮನಿ ಅದಾನವ.
ಯಾಕ ಮಾಮ ಒಬ್ಬ ಜಗಳ ಮಾಡ್ತಾನೋ ಏನ್ ಮಾಮನ್ ಜೋಡಿ ಕೂಡ ನೀನು ಜಗಳ ಮಾಡ್ತೀಯ?
ಏನ್ ಹುಚ್ಚದಿ ತಂಗಿ, ಒಬ್ರ ಮಾಡಿದಾಗ ಎಂತ್ರ ಜಗಳ ಆಕೈತೇನ? ಇಬ್ರು ಕೂಡಿ ಮಾಡಿದಾಗ ಜಗಳ ಆಗೋದು. ಜಗಳ ಇಕ್ಕೇರೆ ಮಾಡ್ಲಿ ಅವೇರೆ ಮಾಡ್ಲಿ, ಇದ್ರಾಗ ಸಿಕ್ ಒದ್ದಾಡ್ಯಾವ್ರ ಯಾರು? ನನ್ನ ಕೂಸನ ಒದ್ದಾಡೋದು ಇದ್ರಾಗ. ಏನ್ ಹುಚ್ಚದಿ ನೀನು?
ಯಪ್ಪ, ನನ್ನ ಮೊದಲು ಈ ಮನ್ಯಾಗ ಇರಾಕ ಆಗಂಗಿಲ್ಲ. ಅವ್ನ್ ಕಿರಿಕಿರಿ ಅಂತೂ ನನ್ನ ಮೊದಲ್ ತಡ್ಯಾಕ ಆಗಂಗಿಲ್ಲ. ಮೊದಲ್ ನಿನ್ ಜೊತೆ ಕರ್ಕೊಂಡ್ ಹೋಗ್ ನಾನು.
ನಾ ಎದಕ್ ಬಂದನ್ ತಂಗಿ? ನಿನ್ನ ಕರ್ಕೊಂಡ್ ಹೋಗ್ಲಕ್ಕ ಬಂದನ್ನ.
ಹ್ಮ್ ಮಾಮ ಎಲ್ಲಿ ಕಾಣವಲ್ಲಲ್ಲ, ಮಾಮ ಎಲ್ಲಿ ಹೋಗ್ಯಾನ?
ಆ ಅಪ್ಪ ಬರ್ತಾನ ಅನ್ನೋ ಸುದ್ದಿ ಕೇಳ್ಯಾನ, ಒಂದಿಟ್ ಏನ್ರ ನಾಷ್ಟಾ ಮಾಡಿ ಬರ್ತಾನ ಅಂತ ಹೋಟೆಲ್ಗೆ ಹೋಗ್ಯಾನ.
ಏನು, ನಿನ್ನ ಬಿಟ್ಟು ನಾಷ್ಟಾಕ್ ಹೋಗ್ಯಾನ ಆ ಮಗ? ನಡಿ ತಂಗಿ, ಆ ಮಗ ಬರೋದ್ರೊಳಗ ನಾವು ಒಂದೊಂದು ರೊಟ್ಟಿ ತಿಂದ ಗಟ್ಟಿ ಹಾಕೊಂಡ್ರು.
ತಡಿಪ.
ತಂಗಿ ನಡಿ, ಏನು ಶಿಸ್ತಂಗಿ ಬಿಡಕತ್ತಿ, ನಡಿ ಇವ.
ಬರ್ಲಿ, ಹೆಂಗ ಬರ್ತಾನೇನ.
ನಾನು ಬಡದ್ ಗಟ್ಟಿಯಾಗಿ ನಿಂತನಿ. ಅದ್ರಾಗ ಪಾಂಡುರಂಗ ಹೋಟೆಲ್ನ್ಯಾಗ ಪಂಚ ಪಕ್ವಾನ್ ರೀ ನಾಷ್ಟಾ ಊಟ. ಅದ್ರಾಗ ಮಾಂತೇಶನ ಕೈಯಾನ ವಡಾಪಾವ್ ತಿಂದ್ರ ಬಗೆನೇ ಹರಿತ. ಮುಂಜಾನೆ ನಾಲ್ಕು ವಡಾಪಾವ್ ತಿಂದ್ರ ಸಂಜೆ ತನ ಅವಳು ಕೂಳೆ ಅಂದಿರಬಾರ್ದು. ಮೊದಲ ಮೂರು ದಿವಸ ಆಯ್ತು ಹೊಟ್ಯಾಗ ಕೂಳಿದ್ದಿದ್ದಿಲ್ಲ. ಈಕಿನ ಕೈಯಾಗ ಸಿಕ್ಕ ಸಣ್ಣ ಆಗಿ ಹೊಂಟನ್ನ. ಏನಂದ್ರ ಸಾಕು ಅಡಿಗೆ ಪಡಿಗೆ ಎಲ್ಲ ಬಿಟ್ಟ ಕುಂದಿರ್ತಾಳ. ಅವ್ರ ಅಪ್ಪ ಬರ್ತಾನ ಅಪ್ಪ.
ಖರೆ ಹೇಳ್ ತಂಗಿ, ಈ ಮಗನ ಕಿರಿಕಿರಿ ಏನೈತಿ ಹೇಳ ನನಗೆ.
ಯಪ್ಪ ಕಿರಿಕಿರಿ ಅವಂದ್ ಏನ್ ಹೇಳಿಯಪ್ಪ, ಒಂದ್ ಎರಡ್ ಮೂರ ನಾಲ್ಕ ಐದ.
ಹ್ಞೂ ತಂಗಿ, ಹತ್ರಕ್ಕೆ ನಾನು ಬರಬೇಡ, ಈಗ ಸುಮ್ಮ ಹೇಳಿ.
ನಾ ಮಕ್ಕೊಂಡ್ರ ನನ್ ದಾಟ್ ಹೊಕ್ಕ ನೋಡಪ್ಪ ಅವ.
ಎಂತ ಹುಚ್ಚದ ನೋಡ್ ತಂಗಿ ಅವ. ಅಲ್ಲ ಮುಕ್ಕೊಂದ್ರೆ ದಾಟಿ ಹೋಗ್ಕಾಣಂತಿ ಮಗ, ಸುಮ್ಮ ಅಂದ ಅದೇ ಮಗ್ಳು ಮುಕ್ಕೋಬೇಕಿಲ್ಲ.
ಯಪ್ಪ, ಅವ್ ಮಾಮನ್ ಕೇಳ್ಬೇಕು, ಮಾಮ ಏನ್ ಸಣ್ಣವದಾನ, ಗೊತ್ತಾಗಲ್ಲ ಅವಂಗ.
ಅಂದ್ರೆ ಇದು ದಾಟಿ ಹೋಗೋ ಸಂಬಂಧ ಜಗಳ ಅಂದಂಗ ಆಯ್ತು ತಂಗಿ. ಅಲ್ವಾ ನೀರೇನು ಹುಚ್ಚದಿ, ಅವ ದಾಟಿ ಹೋಗೋ ಮುಂದ ಪಟ್ನ ಕೈ ಹೊಡೆದ ಅಡ್ಡಿ ಕೆಡ್ಕೋಬೇಕಿಲ್ಲ ಅವನ.
ಅವ್ನ್ ಕೆಡ್ಕೊಂಡ್ ಕ್ಯಾರ್ ಹಾಕೊಂದ್ಯಾ ಮೈ ಮೇಲೆ ನನಗ? ಅವೇನ್ ತುಸಾ ವಜ್ಜದಾನ, ಹಂದಿ ತಿಂದಂಗ್ ತಿಂತಾನ.
ತಪ್ಪ ಮಾಮಂದಲ್ಲಪ್ಪ, ತಪ್ಪ ಇಕ್ಕಿದೈತಿ. ಅವಂಗ ಯಾಕೆ ಈಕಿ ಹಂಚಿದಂಗ ಮಾಡಿ ಹಾಕ್ಬೇಕು?
ಬರಬ್ಬರಿ ಐತಿ ನೋಡ್ ತಂಗಿ ನೀ ಹೇಳೋದು, ಅರ್ಥ ಐತಿ ಮತ್ ನಿನ್ ಮಾತ್ನ್ಯಾಗ. ಆದ್ರೂ ಶಾಣೆ ಇದೆಯಾ ಮತ್ ನೀನು, ಒಳ್ಳೆ ವಿಚಾರ ಮಾಡಿ ಮತ್ತ. ಅಲ್ಲ ತಂಗಿ, ಹಂದಿ ತಿಂದಂಗ ಇನ್ನ ನೀ ತಿನ್ಕರೆ, ಆ ಮಗ್ಗೇನ್ ಹಾಕ್ಬೇಡ. ಇಟ್ಟು ದಿವ್ಸ ಯಾಕೆ ಮಾಡಿ ಹಾಕ್ಬೇಕು ನಿನಗೆ ತಿಳಿಲಿಲ್ಲ? ನೀ ಮಾಡಿ ಮಾಡಿ ಹಾಕೋದು ಅವ್ನು ತಿನ್ನೋದು, ಅದಕ್ಕೆ ಅವ ಹಂದಿಗತೆ ಉಬ್ಬಿಟ್ಟಣ. ಇನ್ನು ಮುಂದೆ ಹೇಳ್ತಾನೆ ಒಟ್ಟ ಮಾಡ್ಲಕ್ ಹೋಗ್ಬೇಡ ನೀ, ಒಟ್ಟ ಇನ್ನ ಹಂದಿ ತಿಂದಂಗ ನೀನ ತಿನ್ಕರೆ, ಆ ಮಗ ಹಾಕ್ಬೇಡ. ಅವ ಹಂದಿಗತಿ ಹಂಗ ಹೊರಗ ಅಡ್ಡಾಡಿ ಅವ.
ನಾ ಎಲ್ ತಿನ್ಲಿಪ್ಪ ಹಂದಿ ತಿಂದಂಗ? ನನ್ ಹೊಟ್ಟೆ ಎಷ್ಟ್ ಹಿಡಿತೈತ್ಲ ಅಷ್ಟ ತಿಂತಾನ ನಾನು.
ಒಟ್ಟ ನೀ ಮುಂದೆ ಅದನ್ನ ಬಂದ್ ಮಾಡಿಬಿಡು ಒಟ್ಟ ಒಟ್ಟ ಅವ ಏನು ಹಾಕ್ಬೇಡ.
ಅಬಾ ಬಾ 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 ಬಾ, ದೇಶ ಚಪ್ಪಲ್ ಗೋಳೆ ಆಗ್ಯಾವ ಅಂದ್ರೆ ಏನ್ ನನ್ನ ಚಪ್ಪಲಿ ಬಡಿಬೇಕಂತ ಬಂದಾರ ಏನ? ಹತ್ತು ಹನ್ನೆರಡು ಮಂದಿನೇ ಬಂದಂಗ ಕಾಣ್ತೈತಿ. ಶಿಲ್ಪ, ಏ ಶಿಲ್ಪ, ಯಾರು ಬಂದಾರ? ಎಟ್ಟಿವು ಚಪ್ಪಲ್ ಮನಿ ಮುಂದೆ? ಏನ್ ನೀನೇ ಮತ್ತೊಬ್ಬರ ಮನಿ ಮುಂದೆ ತಂದು ಇಲ್ಲಿ ಗೋಳೆ ಮಾಡಿಟ್ಟಿವ? ಏಯ್
ಹಾ ಬಂತ್ ನೋಡಪ್ಪ, ಬಂದು ಓಣ್ಯಾಗ ನಿಂತ್ ಹೊಯ್ಕೋಕತ್ ನೋಡಿ ಅಲ್ಲಿ ಹೊರಗ ಬಾ.
ನೀ ಸುಮ್ಕೊಂಡ್ರ ತಂಗಿ, ಆ ಮಗನ ಅಲ್ಲೇ ಜಾಡಿಸ್ತಾನು ನಡೀನಿ ಐತಿ ಆ ಮಗನ.
ಹಾ ಏನಾತ
ಯಪ್ಪ, ಬಾಯ್ ಮತ್ಲೆ ಹೇಳ, ದುಡ್ಕಾಕ್ ಹೋಗ್ಬೇಡ.
ಇಲ್ಲ ಅವ್ನು ಭಾಳ ಆಗೈತಿವಾ
ಏನಾತ ಹೊರಗ್ ನಿಂತ ಎದಕ್ ಹೊಯ್ಕೋಕತಿ?
ತಂಗಿ, ಇಲ್ಲಿ ಬಾಯಿ ಮಾಡಕ್ ಹೋಗ್ಬೇಡ, ಆ ಕಡೆ ಬೈಲ್ಕ್ ಹೋಗೋನು, ಮಂದಿ ಕೇಳ್ತೈತಿ ನಡೀದು ಬಾ, ಆ ಕಡೆ ಬೈಲ್ಕ ಬಾ ನೀ.
ನಡಿಪ, ಇವಂದು ಬಾಳ ಆಗೈತಿ ಇವಂದು.
ಇಬ್ರ ಬಂದಾರಲ್ಲ, ನಿನ್ ಕೂಡ ಎದ್ರ ಮಾತ ನಿನ್ ನಿನ್ ಸಿಟ್ನ್ಯಾಗ ನಿಮ್ ತಂಗಿ ಸಹಿತ ಮಾತಾಡ್ತಿದ್ವಿ ನೋಡ. ಬಪ್ತಿ ಬಾ ಬಾರ ಬಾ, ಹಿಡಿದ್ರೆ ಯಾಕೆ ಹೊಂಟೀನಿ
ಮುಟ್ಬೇಡ ನಮ್ ತಂಗಿನ.
ಅಂದ್ರ ಏನ ಸಂಬಂಧ ಇಲ್ಲಾರ್ದಂಗ ಆಗೈತೆ ಅನ್ಲ?
ಏ ಇನ್ ಮ್ಯಾಗ ನಮಗ ನಿಮ್ಗೆ ಏನು ಸಂಬಂಧ ಇಲ್ಲ ನೋಡು, ನನ್ನ ಮಗಳ್ ಕರ್ಕೊಂಡು ಹೋಗಾವಂದ್ರ ಹೋಗಾವ ನೋಡ.
ಅಲ್ರಿ ಮಾಮಾರ, ಅಂತದ್ ಏನಾಗ್ಯದ ಕರ್ಕೊಂಡ್ ಹೋಗಂತದ?
ಅಂತದ ಏನಾಗೈತಿ ಅಂದ್ರ ಎಷ್ಟ್ ಕಿರಿಕಿರಿ ನಿಂದು.
ಹಾ
ನನ್ನ ಮಗಳು ಬರಾಗ ಎಂತ ಚಂದ ಇತ್ತ, ಎಷ್ಟ್ ಗುಂಡ್ಕ ಇತ್ತ, ಎಷ್ಟ್ ಚಂದ ಇತ್ತ, ಅದನ್ನ ಯಾ ನಮನಿ ಮಾಡಿ ಉಗ್ದಿ, ಚೌಕ್ ಡೆಬ್ಬಿ ಮಾಡಿ ಉಗ್ದಿ ಅದನ್ನ.
ಹ್ಮ್ ಹ್ಮ್
ಹೆಂಗೋ ತಿಳಿತಿತ್ತಿಲ್ಲ ಬುದ್ಧಿ ಇದೆ ಎಲ್ಲಿಟ್ಟಿ?
ರಪ್ಪ ಚೌಕ್ ಡಬ್ಬ ಎಲ್ಲ ಅಡ್ಡ ತಿಡ್ಡ ಮಾಡಿ ಹೋಗ್ದ ನನ್ನ.
ಕರೆ ಕರೆ ನೋಡವ.
ಅಕ್ಕಿ ಆಗ್ಯಾಳ ನಾ ಮಾಡೀನಿ.
ಹಂಗೋ ಕಿರಿಕಿರಿ ಅಂದ್ರೆ ಏನೈತಿಲೋ, ಒಂದ್ ದಿವ್ಸ ನೋಡ್ತಾರ, ಎರಡ್ ದಿವ್ಸ ನೋಡ್ತಾರ, ದಿನ ಹೊತ್ ಹೊಂಟ್ ಹೊತ್ ಮುಗಿದ್ರೆ ಕಿರಿಕಿರಿ ಆತ್ನಿಂದ.
ಏ ನೀವು ಹಂಗ ಮಾಡ್ತೀರಲ್ರಿ ಹಿರಿಯರಾಗಿ. ಎಷ್ಟ್ ಸಲ ಚಂದ ತಿಳಿಸಿ ಹೇಳ್ತಾನ, ಎಷ್ಟ್ ಸಲ ಹೇಳ್ತಾನ, ಮತ್ ಒಂದ ಸಲ ಅಲ್ರಿ, ಒಂದ್ ದಿನಕ್ಕೆ ಹತ್ತು ಸಲ ಹೇಳ್ತಾನ.
ಯಾಕ
ಸಣ್ಣ ಸಣ್ಣ ಮಾತಿಗೆ ಸಿಟ್ಟಿಗೆ ಬರ್ತಾಳ್ರಿ.
ಸಣ್ಣಕ್ಕಿದಾಳು?
ಸಣ್ಣಕಿ ಐಕಿ ಜಗಳಾಡಿ ಒಬ್ಬಾಕಿನ ತವ್ರ ಮನಿತನ ಹೋಗ್ತಾಳ.
ಹೌದು. ಯಾಲ ಹೆಂಗ ಹೋದ್ರ ಏನಾಯ್ತ ಅದು ಸ್ವಲ್ಪ ತಿಳಿಸಿ ರಂಬಿಸಿ ಹೇಳುದಿರ್ತೈತಪ್ಪ ನಿನ್ ದಗದ.
ಹೇಳ್ತೇನ್ರಿ ಸಣ್ಣ ಸಣ್ಣ ವಿಷಯಕ್ಕೆಲ್ಲ
ಹಾ
ಯಪ್ಪ, ನಾನ್ ನೀವೇನ ಏನು ಹೇಳಕ್ ಹೋಗ್ಬೇಡ್ರಿ, ನನಗಂತೂ ಅವಂಗಿಲ್ಲ ನೋಡಿ ಇಲ್ಲಿ ಇರಾಕ. ನಾ ಕರ್ಕೊಂಡ್ ಹೋಗ್ನಿ ಅಷ್ಟ ಹೇಳತ್ತೇನ್ ನೋಡ. ಇವ್ ಕೂಡ ಅಂತೂ ನಂಗ್ ಜೀವನ ಮಾಡಕ್ಕಾಗಲ್ಲ, ಬಾಳೆನೂ ಮಾಡಕ್ ಆಗಂಗಿಲ್ಲ.
ಅಟ್ಟ ಅಟ್ಟ ಮಾಡೋಣ ತಂಗಿ, ಮಗನ ಜೋಡಿ ಬೇಡ ಬೇಡ, ನಾವ್ ಹೋಗೇ ಬಿಡೋಣ. ಎಟ್ ನೋಡುದವ ದಿನ ಹೊತ್ತು ಹೊಂಟ್ ಹೊತ್ತು ಮುನಿದ್ರೆ ಎಟ್ ಕೇಳುದು, ಬರೇ ಫೋನ್ ಬರುದು, ಯಪ್ಪ ನನಗೆ ಹಂಗ ಮಾಡ್ತಾನ ಹಿಂಗ್ ಮಾಡ್ತಾನ ಹಂಗ ಮಾಡ್ತಾನ ಹಿಂಗ್ ಮಾಡ್ತಾನ.
ಹಂಗ ಮಾಡುದ ಕರೆ ಐತಪ್ಪ ಅವ.
ಹಾ ಅಲ್ಲಿ ದಗದನ್ಯಾಗ ಅಲ್ಲಿ ನಾವ್ ಇರ್ತೀವಿ, ನಮ್ ಟೆನ್ಷನ್ ಒಳಗ ಅಲ್ಲಿ ನಾವ್ ಸಾಯೋಣ. ಹೆಂಗ ಒಲೆ ಏನ್ ಮನುಷ್ಯ ಅದೇವ ಏನ್ ಗಬ್ ಗಿಬ್ ಅದ್ಯಾ?
ಗಬ್ ಇದ್ದಂಗಪ್ಪ. ಇವ್ನ್ ತಲಿ ನೋಡು, ಇವ್ನ ಹೊಟ್ಟಿ ನೋಡು, ಇವ್ನ್ ಅಂತಕ್ ನನ್ನ ತಂದ ಸಿಗಿಸಿ ಅಂದ್ರ ನೀ ಎಷ್ಟ್ ಶಾನೆ ಇರ್ಬೇಕ. ಯಾಕ್ ಮತ್ತೆ ಎಲ್ಲಿ ನಂಗ್ ಹೊರ ಸಿಕ್ತಿರ್ಕಿಲ್ಲ, ಏನ್ ಓಡ್ ಹೊಂಟಿದ್ನ್ಯಾನ ನಿಂಗ?
ಏನು ಮೊಳದಿ ಬಿಡವ, ಬರೋಣ ಶಿಸ್ತಾಗಿ ಮೂರ್ ಹೊತ್ತು ಮಾಡಿ ಹಾಕಿ ಹಂಗಾಗ್ಯ ನಾವು ಗಬ್ಬದ ಗತಿ. ನೀನ ಅವಾಗ ಏನು ಹಾಕ್ಲಿಕ್ಕ ಅವ್ಯಾಕ ಹಂಗ ಹಾಕಿದ್ದ?
ಮಾಡ್ ಹಾಕ್ಲಿಲ್ಲ ಅಂದ್ರ ಹೊರಗ್ ನಿಂತ್ ಹೊಯ್ಕೋತಾನ.
ಹಾ ಹಿಂದೇರ್ ಏನ್ ಹೇಳ್ತಿ, ಮೊದಲು ಬೇಕಾಗಿ ಹೋಗಿ ಈಗ ಬೇಡಾಗಣ ಹಿಂಗ್ ಕಿರಿಕಿರಿ ಮಾಡ್ಕೋತ ಕೂತಿ. ಏನ ಬ್ಯಾಡವಾ, ಸುಮ್ ಹೋಗಿ ಬಿಡು ನಡಿ, ನಾವ್ ಸಾಕ್ ಸಾಕಾಗಿ ಹೋಗೈತಿ ನಮ್ಗೆ.
ಏನ್ ಮಾತಾಡ್ತೀರಿ ಏನ್ ಮಾತಾಡ್ತೀರಿ ನೀವು? ಇಂಥ ಬುದ್ಧಿ ಹೇಳ್ತಾಳ ಬೆಳಿಗ್ಗೆ. ಮೊದಲ ಎಂತ ಚಂದ ಮೂರ್ ಮೂರ್ ಹೊತ್ತು ಮಾಡ್ತಿದ್ನ್ಯಾ ಬಿಡ್ಲಾರ್ದ. ಎಂದ್ ಬಂದ್ ಈ ನಮನಿ ಗಂಟ್ ಹಾಕೊಂಡ್ ಕುತ್ತಾಳ ಮಾರಿ, ಬರೇ ದಿನಕ್ಕೆ ಎರಡು ಹೊತ್ತು ಮಾಡ್ಲತ್ತನ್ನ. ಮುಂಜಾನೆ ಮಾಡಿದ್ದ ಸಂಜೆಗ್ ತಿನ್ನೋದು, ಮತ್ತ ಮಧ್ಯಾಹ್ನದ ಬಂದೇ ಆಗಿಬಿಟ್ಟೈತಿ. ಮತ್ ಹೇಳ್ತೀರಿ ಏನ್ ಚಂದ ಮಾಡಿ ಹಾಕ್ತಿ ಮಾಡಿ ಹಾಕ್ತಿ ಅಂತೇಳಿ. ಅಂತದೇನ್ ಮಾಡಿ ಹಾಕ್ತಾಳ ಈಕಿ?
ಏ ಮಾಮ, ನಿನ್ ತಪ್ಪ ಅಂತದ ನೋಡಿದ. ನಮ್ಮ ಅಕ್ಕ ಎಷ್ಟ್ ಚಂದಿದ್ರು ಮೈದಾ ಹಿಟ್ಟಿನ ಗುಂಡಕ್ಕ, ನಿನ್ ಕಶಿಕ ಹೆಂಗಾಗ್ಯಾಳ ನೋಡಕ್ಕಿ.
ಹೌದು, ಮೈದಾ ಹಿಟ್ಟಿನ ಗತ್ಲೆ ಗುಂಡಕ ಮಾಡಿ ಕಳ್ಸಿದ್ರಿ. ಇಲ್ಲಿ ತರನ ಲಾಟಾಸ್ಲಾಕೆ ಚಾಲು ಮಾಡಿನ ಚಪಾತಿ ಮಾಡೋದು ಬಿಟ್ಟು ನೋಡು ಹೇಳತ್ತಾರ. ಏನ್ ಆಗ್ಯದ ಮಾತಾಡ್ತೀರಿ ಅಲ್ರಿ ನೀವು? ಹಿರಿಯರ ಬುದ್ಧಿ ಹೇಳ್ಬೇಕ, ಕರ್ಕೊಂಡ್ ಹೋಗ್ತೀನಿ. ಸಣ್ಣ ಸಣ್ಣ ಮಾತಿಗೆ ಸಿಟ್ಟಿಗೆ ಬರಬೇಡ, ಶಿಲ್ಪ ಹೊಯ್ಕೊಂಡು ಹೇಳ್ತೇನೆ. ಬರೀ ಸರ್ದ್ ಕುಂದ್ರಂದ್ರ ಮಾರಿ ಹಿಡ್ದಂಗ್ ಮಾಡ್ತಾಳ.
ಏ ನೀವು ಉಣ್ಣಾಕ ತಿನ್ನಾಕ ಕಡಿಮೆ ಮಾಡ್ಕರಿ, ಕಿರಿಕಿರಿ ಇರಬಾರ್ದು. ಕಿರಿಕಿರಿ ಮನಿ ಕಲ್ಲು ಹೊಡಿತತ್ತ, ಅದು ನನ್ನ ಮಗಳಿಗೆ ವಾಜ್ಯ ಆಗೈತಿ.
ಏ ನಾ ಯಾಕೆ ಕಿರಿಕಿರಿ ಮಾಡ್ರಿ? ನಾನ ಕಿರಿಕಿರಿ ಮಾಡ್ತಾಳ ಅಲ್ಲ, ಮುಂಜಾನೆ ಚಂತನ ಹೈರಾಣಾಗಿರ್ತಾಳ, ಇಲ್ಲ ಮಕ್ಕೊಂಡಿರ್ತಾಳ. ಇದು ಜಲ್ದಿ ಎಬ್ಬಸ್ಬಾರ್ದು ಅಂತೇಳಿ ಹಾಸಿಗೆ ಅದು ದಾಟಿ ಹೊಕ್ಕನ್ನ ಎಬ್ಬಸ್ಬಾರ್ದು ಅಂತ ಹೇಳಿ ದಾಟಿ ಹೊರಗೆ ಬಂದ್ ಹೊರಗೆ ಒಲಿ ಹೊತ್ತಿಸಿ ನೀರ್ ಇಡ್ತಾನ ಆಕಿ ಜಳಕಕ್ಕ. ನೀ ನನ್ನ ಹೆಂಗ ದಾಟಿ ಹೋಗಿ ಅಂತ ಜಗಳ ತೆಗಿತಾಳ.
ನಿನ್ನ ಸುಖಕ್ಕೆ ನಿದ್ದೆ ಮಾಡ್ಲಿ ತಾವು ದಾಟಿ ಹೋಗ್ತಾನು, ಸುಮ್ ಸುಮ್ಮನೆ ಹುಡುಗನ ಜೋಡಿ ಜಗಳ ತೆಗಿತಿ. ನಿನ್ನ ತಿಂಡಿ ಅಲ್ಲ ತಂಗಿ.
ಏನ್ ಹುಚ್ಚದಿ ಅಕ್ಕ ನೀ? ಮುಂಜಾನೆ ಮಾಮ ನಿಂಗ್ ನೀರ್ ಕಾಸಿ ಕೊಡ್ತಾನಂದ್ರ ಅಂತ ಗಂಡನ ಜಗಳ ಮಾಡ್ತೀನಿ. ಈ ಮನಿಗ್ ನೀನ್ ಕೊಡೋ ಬದ್ಲಿ ನನ್ ಕೊಟ್ಟಿದ್ದಂದ್ರ ರಾಣಿ ಹಂಗಿರ್ತೀನಿ ನೋಡು.
ಈಗ್ರ ಏನಾಗೈತಿ? ಹ್ಞೂ ಅನ್ಲ, ಈಕಿನ ಒದ್ದು ಓಡಿಸೇ ಬಿಡ್ತಾನೆ ಹೆಂಗಾರ ಅವ್ರಪ್ಪ ಬಂದನ ಕರಿಲಾಕ.
ಎಟ್ರ ಬರ್ಗೆಟ್ ನಿಂತೀವೋ ನೀನು, ಒಬ್ಬಕನೇ ಚಂದಾಗಿ ನೋಡ್ಕೊಳ್ಳೋದಾಗಬಾರ್ದು, ಇನ್ನು ಈಕಿನ್ ನೋಡ್ಕೋತಿ ಮೊಮ್ಮಗ ನಾನೇ.
ಹಾ ಯಪ್ಪ, ಮುಂಜಾಲಿ ನಮ್ ತಂಗಿ ಬರ್ತಾಳ, ನಾನು ಒಂದ್ ವಾರ ಆತ ಚಿಕನ್ ತಗೊಂಡ್ ಬಾ ತಗೊಂಡ್ ಬಾ ಅಂತಂದ್ರ ರೊಕ್ಕ ಇಲ್ಲ ಅಂದ. ಈಗ ತಂಗಿ ಬರ್ತಾಳ, ನಾನು ಒಂದ್ ಕೆಜಿ ಚಿಕನ್ ತರ್ಲಿ ಶಿಲ್ಪಾ ನಿಂಗ ಅಂತ ಕೇಳ್ತಾನ ಇವ್ ನನ್ನ.
ಅಣ್ಣ ತಂಗಿ ಏನೇ ಮನ್ನಿ.
ನಾ ಏನ್ ಇಕ್ಕಿ ಸಂಬಂಧ ತರ್ತೀನಿ ಅಂದಿಲ್ಲ, ಇಕ್ಕಿ ಸಂಬಂಧ ತರ್ತೀನಿ ಅಂದಿಲ್ರಿ. ಭಾಳ ದಿವ್ಸಿಗೆ ನಮ್ಮ ಮಾವ ಬರ್ಲತ್ತಾನ, ಮೆತ್ತ ಒಂದ್ ಎರಡು ಚಪಾತಿ ಮಾಡು, ಚಿಕನ್ ತರ್ತೀನಿ ತಿಂದು ಹೋಗ್ಲಿ ಅಂತೇಳಿ ನಿಮ್ಮ ಸಂಬಂಧ ತರ್ಲಾತಿದ್ನ.
ಓ ನನ್ನ ಸಂಬಂಧ ತರಾಕ್ ಹೋಗಿದ್ದೆ.
<laughs> ತಂಗಿ, ಈ ಮಾತಿನ ಮ್ಯಾಗ ಅಳ್ಯಾಂದ ಏನೂ ತಪ್ಪಿಲ್ಲ, ನಿಂದ ತಪ್ಪಿದ್ದಂಗೆ ಕಾಣ್ತೈತಿ.
ಹಾ, ಮತ್ ಹಳೆ ಮೆತ್ತಗ ಚಪಾತಿ ಮತ್ ಚಿಕನ್ ಅನ್ನಲ್ಲ, ಮತ್ ಹಳೆ ಅಂದ್ ಏನೋ ತಪ್ಪ ಕಾಣ್ಸಂಗಿಲ್ಲ ಈಗ, ಮಗಳದ ತಪ್ಪ ಕಾಣ್ಸೋದ್ಲ ಈಗ.
ನೋಡ್ರಿ, ಸಣ್ಣ ಸಣ್ಣ ಮಾತಿಗೆ ನಮ್ಮನೆ ಮಾರಿ ಉಬ್ಬಿಸ್ಕೊಂಡ್ ಕುಂದಿರ್ತಾಳ ಆಕಿ. ಬರೀ ದಾಟಿ ಹೋದ್ರ ಅಟ್ಟ ಸಾಕ್ರಿ, ಓಣ್ಯಾನ ಮಂದಿ ಮುಂದೆ ಸಹಿತ ಹೇಳ್ಬಿಡ್ತಾಳ, ನಾನು ದಾಟಿ ಹೊಕ್ಕನ, ನಾನು ದಾಟಿ ಹೊಕ್ಕನ. ನಾ ಯಾಕೆ ದಾಟಿ ಹೊಕ್ಕಿನಿ? ನಾನು ಏನ್ ಹೈರಾಣ ಆಗ್ಯಾಳ, ಇನ್ನೊಂದು ತಾಸು ಮಕ್ಕೋಲಿ ಅಂತೇಳಿ ನಸಕ್ನ್ಯಾಗ ನಾ ಎದ್ದು ಹೊರಗೆ ಹೋಗ್ತೀನಿ, ತಾ ಒಳಗೆ ಮಕ್ಕೋಲಿ ಕುಲ್ಲಾ ಬಿಟ್ಟಿರ್ತಾನೆ. ನೋಡ್ರಿ, ಆಕಿ ಏನು ತಿದ್ದಿ ಬುದ್ಧಿ ಹೇಳ್ತಿರೋ ಹೇಳ್ರಿ. ನೀವು ಅನ್ಕ ಹೋಗ್ಲಕ್ ಹೋಗ್ಬೇಡ, ಚಿಕನ್ ತೊಗೊಂಬರ್ತೀನಿ ಒಂದು ಕೆ ಜಿ ಫಸ್ಟ್ ಕ್ಲಾಸ್, ಎಲ್ಲಾರು ಕೂಡ ಊಟ ಮಾಡೋಣ್ರಿ. ಯಾಕಂದ್ರೆ ನಾನು ಸಣ್ಣ ಸಸಿ ಭಾಳ ದಿವಸ ಮನೆಗೆ ಬಂದಾಳು, ನಿನ್ನ ಸಂಬಂಧ ಸಪ್ರೇಟ್ ಎರಡು ಲೆಗ್ ಪೀಸ್ ಹಾಕೊಂಡ್ಬರ್ತಾನೆ. ಏನು ಒಟ್ಟ ಅಡ್ಗೆ ಈ ಸಲ ನೀನ ಮಾಡು, ನಿನ್ನ ಕೈಯಿಂದ ಅಡ್ಗೆ ತಿಂದು ಭಾಳ ದಿನ ಆಗೈತ್ನಾ, ಅದ್ರ ಕೈಯಂದ ತಿಂದು ತಿಂದು ಬ್ಯಾಸರ ಆಗ್ಯದ, ಬಾಯಿ ಕಹಿ ಆಗಿಬಿಟ್ಟೈತಿ. ಅಮರ ಆಕಿ ಚಪಾತಿ ಮಾಡ್ಲಿ, ಈಕಿ ಚಿಕನ್ ಮಾಡ್ತಾಳ, ನಾವಿಬ್ರು ಕೂಡಿ ಶಿಸ್ತಿಗೆ ಕಠಿಣತ್ತ ಮಗಳಿಗೆ ಒಂಜರ ಬುದ್ಧಿ ಮಾತು ಹೇಳಿ ಕಳ್ಸು.
ಹೆಂಗತಿ ನೋಡ್ ತಂಗಿ, ಸಂಸಾರ ಅಂದಿಂದ ಹೆಚ್ಚು ಕಡಿಮೆ ನಡೆದುವ. ಗಂಡ ಹೆಂಡತಿ ಅಂದ್ರ ಎರಡು ಬಂಡಿ ಗಾಲಿಗಳಿದ್ದಂಗ. ಅವು ಗಾಲಿಗಳು ಸರಳಾಗಿ ಹೋದ್ವು ಅಂದ್ರ ಸಂಸಾರನು ಅಷ್ಟೇ ಸರಳಾಗಿ ಹೋಗ್ತೈತಿ. ಅದ್ರಾಗ ಒಂದ ಗಾಲಿ ಬಿತ್ತಂದ್ರ ಮುಂದಕ್ಕೆ ಹೋಗುದಿಲ್ಲ ತಂಗಿ. ಅದಕ್ಕೆ ತಿಳ್ಕೊಂಡ್ ಹೋಗ್ ನೀ. ಗಂಡ ಹೆಂಡತಿ ಜಗಳ ಏನ ಇದ್ರು ಅದು ಉಂಡು ಮಡಗುತನ ಅಂತಾರ. ಇನ್ ಮ್ಯಾಗ ಹಂಗ ಮಾಡ್ಲಾಕ ಹೋಗ್ಬೇಡವ, ನೀನು ಸ್ವಲ್ಪ ಅನುಸರಿಸ್ಕೊಂಡು ಹೋಗ. ಅವ ಒಂದ್ ಏನ್ರಿ ಅಂದ್ರ ನೀ ಸುಮ್ಕೊಂಡ್ರ, ನೀ ಒಂದ್ ಏನ್ರಿ ಅಂದ್ರ ಅವ ಸುಮ್ಕೊಂಡಿರ್ತಾನ. ಅದನ್ನ ಇದ್ರ ಬದ್ರ ನೀವು ಜಗಳಾಡಕ್ ಕೂತ್ರ ಅದ್ರಾಗ ಅರ್ಥ ಇರೋದಿಲ್ಲ ತಂಗಿ. ಇನ್ ಮ್ಯಾಗ ಏನೈತಿ ಶಿಸ್ತ್ ತಂಗಿ ತಿಳ್ಕೊಂಡು ಹೋರಿವ, ಹಂಗೆಲ್ಲ ಮಾಡ್ಲಾಕ್ ಹೋಗ್ಬ್ಯಾಡ್ರಿ. ಏನ್ ತಂಗಿ?
ಆಯ್ತು ತಗೋಪ, ಬರ್ರಿ ಅಡ್ಗೆ ಮಾಡ್ತೇನೆ.
ಹ್ಮ್ ಬಾರ್ವಾ, ನೀನು ಬಾ.
ಏ ನಿನಗೂ ಸೇರ್ಕಿಲ್ಲ ನಿನ್ನ ಮನ್ಯಾಗ ಹೆಂಡ್ತಿನೂ ಹಂಗ, ಹೊರಗೆ ಹೊಂಟ್ರ ನೀವು ಹಂಗ. ನೋನು ಜನ್ಮ ನೋಡಿ ನಮ್ದು ನಾಯಿಗೆ ಸಹಿತ ಬೇಡಾಗಿ. ಫಸ್ಟ್ ಕ್ಲಾಸ್ ಚಿಕನ್ ತಂದಿನಿ, ನಮ್ಮ ಸಸಿ ಸಂಬಂಧ ಎರಡು ಲೆಗ್ ಪೀಸು ಹಾಕೊಂಡು ಬಂದನು. ಅವಳು ನಮ್ಮ ಮಾವಾಗ ಚಿಕನ್ ತಿನ್ನಿಸಿ ಜವಾರಿ ಹುಂಜಿನಗತ್ಲೆ ನೆತ್ತಾಗಿನ ಮೂರು ಕೂದಲ ಹಿಡಿದು ಒಮ್ಮೆ ಕೊಕ್ಕಿ ಬಿಟ್ನಿ. ಆರು ತಿಂಗಳು ನನ್ನ ಮನೆ ಸನಿಹಕ್ಕೆ ಬರೋದಿಲ್ಲ ನೋಡ. ಬಂದಾಗ ಒಮ್ಮೆ ಮಾಡಿ ಕಳಿಸಿ ಬಿಡುದ್ರಿ. ಬರೀ ಚಿಕನ್ ತೊಗೊಂಡು ಬರ್ತೀನಿ ಅಂದಿದ್ಕ ನಮ್ಮ ಮಾವ ಅಷ್ಟು ಖುಷಿ ಆಗ್ಯಾನ. ಇನ್ನು ನಮ್ಮ ಸಸಿ ಕೈಯಾನ ಚಿಕನ್ ಸುಕ್ಕ ತಿನ್ನಿ ಅಂದ್ರೆ ನಾ ಎಷ್ಟು ಖುಷಿ ಆಗಬಾರ್ದು. ಅಡುಗೆನೂ ಚಲೋ ಮಾಡ್ತೈತಿ ಅಡುಗೆ.
ತಂಗಿ, ಹಿಟ್ಟು ಹೆಂಗ್ ನಾದಬೇಕಂದಿನಿ, ಮೆತ್ತಗ ನಾದಿದ್ರೆ ಹೆಂಗಂದಿನಿ, ಚಪಾತಿ ಪುರೇ ಪುರೇ ಉಬ್ಬದಂಗ ಉಬ್ಬೇಕು ನೋಡು. ಇದ್ರಾಗ ನಾನು ಮೆತ್ತಗಾಗಿರ್ಬೇಕು ತಿಂದ, ಹಳೆ ದೇವ್ರು ಮೆತ್ತಗಾಗಿರ್ಬೇಕು, ಹಂಗ ನಾದಬೇಕಾ ತಂಗಿ ಹಿಟ್ಟ.
ಯಪ್ಪ, ನೀ ಚಪಾತಿ ಪುರ್ತಕ್ಕೆ ಏನ್ ತಲಿ ಕೆಡ್ಸ್ಕೊಬೇಡ, ನಾ ಚಪಾತಿ ಚಲೋನ ಮಾಡ್ತೇನಿ.
ಹಾಂ ಹಾಂ ತಂಗಿ, ನಿನಗೆ ಹೇಳ್ತೇನೆ, ಖಾರ ಅದು ಸಿಕ್ಕಂಗ ಹಾಕಿ ಮತ್ತೆ ಅವನ ಹೊಟ್ಟೆ ಉರ್ದ ಮತ್ತೆ ಈಕಿ ಜೋಡಿ ಜಗಳ ತೆಗೆದಿಗದ ನಾವು ಖಾರ ಅಟ್ಟ ಕಮ್ಮಿ ಹಾಕ ತಂಗಿ. ಏನ್ ಹೇಳ್ತೀನಿವ, ಮಾಡಿದ್ರೆ ಹೆಂಗಂದೆ ಅವಳ. ಹ್ಮ್ ಹ್ಮ್ ನಾತ್ ಗಮ್ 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 ಅಂದಿರ್ಬೇಕು ಇಡೀ ಓಣೆಲ್ಲ, ಹಂಗ ಮಾಡ ತಂಗಿ ಚಿಕನ.
ಯಪ್ಪ, ನನಗ್ ಹೇಳ್ತೇನಿ ಅಡ್ಗಿ ಮಾಡೋದು? ಅದ್ರಾಗ ಇವತ್ ನಾ ಸ್ಪೆಷಲ್ ಅಡ್ಗಿ ಮಾಡ್ತೀನಿ ಒಗ್ಗರ್ಣಿ ಕೊಟ್ಟ ಮಾವನ್ ಸಲುವಾಗಿ.
ಹಾ, ಮತ್ ಮಾಡಕ್ನೆಲ್ಲ, ಯಾಕಂದ್ರ ಲೆಗ್ ಪೀಸ್ ತಂದ್ ಕೊಡ್ತೇನೆ ಅಂದ ನೋಡ್ ನಿನ್ ಕೈಯಾಗ. ನಡಿ ನಡಿ, ಶಾನೆ ಅದಿ.
ಇವ್ನು ಅವನ ಈಕೆ ಸಣ್ಣ ಸಣ್ಣ ಮಾತಿಗೆ ನಮ್ಮನೆ ಸಿಟ್ಟಿಗೆ ಬರ್ತಾಳಂದ್ರ ಬಹುಶಃ ಇದ್ರಾಗ ಏನೋ ತಪ್ಪಿಲ್ಲ ಅನ್ಸತ್ತಿ. ಇದ ಇದ್ದಂಗೆ ಕಾಣ್ತೈತಿ.
ಅದ ಅವನ ಇನ್ನ ಹೊರಗೆ ಕೂತಿರ, ಇನ್ನ ಊಟನೇ ಮಾಡಿಲ್ಲ ನೀವು?
ಹೆಂಗ್ ಊಟ ಮಾಡ್ತಾರಲ್ಲೇ ಚಿಕನ್ ತರ್ತನತ್ ಹೋಗಿ ಪುರುಸಾಲೆ ಇಲ್ಲಿ ಬದಲಿಕಾಯ್ತಿಲ್ಲ ನನ್ನ ನಾವ.
ಯಾವ್ದು ನೆನಪೇ ಇಲ್ರಿ ನನಗೆ. ಇಲ್ಲ ಇಲ್ಲ ತಂದನ್ರಿ ತಂದನ್ರಿ.
ಅದ್ರಾಗ ನಿನ್ನ ಸಣ್ಣ ಸೊಸಿಗೆ ಲೆಗ್ ಪೀಸ್ ತಿರ್ತಾನಂತ ಹೇಳಿ
ಹಾಂ ರೀ. ಅಲ್ಲಿ ಆಕಿಗೆ ಎರಡು ಬೇರೆ ಎಕ್ಸ್ಟ್ರಾ ಹಾಕ್ಸೇನ್ರಿ.
ಆಕಿ ಯಾವಾಗ ಬಾಯಾಗ ಇಟ್ಕೊಂಡ ತಾಯಿ ಕೂತಾಳ.
ಏ ಅಕ್ಕಿ ಸಂಬಂಧ ಲೆಗ್ ಪೀಸ್ ತಂದನ್ರಿ.
ಪುರುಸಾಲೆ ಹೋಗ ಜಲ್ದಿ ಒಳಗೆ ಹೋಗಿ ಕೂಡ ಹೋಗ.
ಹಾಂ, ಅಡಿಗೆ ಮಾಡ್ಲತ್ತಾರನ್ರಿ?
ಹಾ ಎಲ್ಲ ಸಜ್ಜ ಮಾಡ್ಲಾತ್ತಾರ ಮಸಾಲೆ ಇದು.
ಏ ಸುಳ್ಳು ಯಾಕೆ ಹೇಳ್ರಿ, ನಿಮ್ಮ ಮಗಳು ಹತ್ತು ನಿಮಿಷನ್ಯಾಗ ರೀ, ಹತ್ತು ನಿಮಿಷನ್ಯಾಗ ಅಡಿಗೆ ಹೊರಗೆ ಬರ್ತೈತಿ ನೋಡ್ರಿ, ಎಲ್ಲರೂ ಕೂಡ ಉಣಂಗ.
ಹಾ ಹಾ
ಹಂಗೆಲ್ಲ ಭಾಳ ಹುಷಾರದಾಳ್ರಿ.
ಹೌದು ಹೌದು ಹೌದು.
ಆಕಿ ಏನಾರ ಹೆಚ್ಚಿಗೆ ಹಾಕಂದ್ರ ಆ ನಮೂನೆ ಉಬ್ತಾಳ ನೋಡ್ರಿ.
ಹಾ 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 ಅದಕ್ಕೆ ಸ್ವಲ್ಪ ನೀನು ನೋಡ್ಕೊಂಡು ಹೋಗುತ್ ಬಾರೋ.
ಅದ್ರ ಸಂಬಂಧ ರೀ. ಏ ಏನು ಅನ್ನಂಗಿಲ್ಲ ರೀ ನಾ ಆಕಿಗೆ.
ಹಾ
ಆಕಿ ಯಾವಾಗ ಬೇಡ್ತಾಳ ಅವಾಗ ಚಿಕನ ಮಟನ ಒಟ್ಟ ಕಮ್ಮಿ ಇಲ್ಲ ಮನ್ಯಾಗ.
ಏ ಅದ್ರ ಪೂರ್ತಿ ಕೇಳ್ಯಾಳ ಬಿಡ್ಕರೆ.
ಹ್ಞೂ ಕೊಟ್ಟು ಬರ್ರಿ.
ಹೋಗ್ ಬಾ ಹೋಗ್. ಅಂತೂ ಒಳ್ಳೆ ದೇವ್ರ ಚಿಕನ್ ತಂದಂಗಾಯ್ತು. ಬರ್ತಾ ಬರ್ದ ಇವತ್ತು ಒಂದು ದಿವ್ಸ ವಸ್ತಿ ಮಾಡಿ ನಾಳೆಗೆ ನನ್ನ ಸಣ್ಣ ಮಗಳನ್ನ ಕರ್ಕೊಂಡ ದಾರಿ ಹಿಡಿದ್ರೆ ಆಯ್ತು.
ಯಪ್ಪ ಎದ್ ಒಳಗ್ ಬಾಯಿ, ಅಡಿಗೆ ಆಗೈತಿ ಊಟ ಮಾಡಕ್ರೆ.
ಹಾ ಹೇಳವ್ವ, ರೆಡಿ ಆಗೈತಿವ?
ಹಾ
ಆಯ್ತವ ನಡ್ರಿ. ತಂಗಿ ಕೈ ಏನು ಈಗ ತಕ್ಕೊಲೇನು ಒತ್ತಾಟೆ ಉಂಡ ತಕ್ಕೊಲ
ಯಪ್ಪ ಉಂಡ ತಕೊಂತೇನ್ ಬಾ.
ಹಿಂಗತಿ ಅಯ್ಯವ?
ಹಾ ಬಾ.
ಆಯ್ತು ಆಯ್ತು ಹೇಳವ್ವ.